ನೋಡಿ, ಇಲ್ಲಿ ಇಲ್ಲೇ ಹುಚ್ಚ ಹೋಯ್ತಾ ಇದ್ದಾರೆ ನೋಡಿ. ದೇವ್ರ ಫೋಟೋಗಳು ನೋಡಿ ಎಲ್ಲ ಹಾಕಿದ್ದಾರೆ ನೋಡಿ. ಎದುರುಗಡೆ ಇಲ್ಲೇ ದೇವಸ್ಥಾನ ಇದೆ, ಇಲ್ಲೇ ದೇವಸ್ಥಾನ ಇದೆ, ಇಲ್ಲೇ ಫೋಟೋಗಳು ಹಾಕಿದ್ದಾರೆ ನೋಡಿ. ಇಲ್ಲೇ ಫೋಟೋಗಳು ಹಾಕಿದ್ದಾರೆ, ಅಲ್ಲೇ ಹುಚ್ಚ ಹೋಯ್ತಾ ಇದ್ದಾರೆ ನೋಡಿ. ರೋಡು, ಸದರ್ ರೋಡು ಪಕ್ಕದಲ್ಲಿ ಗಲ್ಲಿ ಬಾರು, ಈ ಬಾರ್ ಹತ್ರ ಇಲ್ಲೂ ಫೋಟೋಗಳಿವೆ. ಹಾಂ ನೋಡಿ, ಇಲ್ಲೆಲ್ಲ ಗಲೀಜು ನೋಡಿ, ಎಲ್ಲ ಎಲ್ಲ ನೋಡಿ ಇಲ್ಲಿ ಫೋಟೋ. ಶಿವ, ಇಲ್ಲಿ ದೇವರಿದೆ ನೋಡಿ, ಅದು ಗಣೇಶ ನೋಡಿ, ಎಲ್ಲ ಫೋಟೋಗಳು ಇಲ್ಲಿ ನೋಡಿ. ಇಲ್ಲಿ ಕಸ ಹಾಕೋರು, ಇಲ್ಲೊಂದು ಅವಲೇ ಒಂದು ಫೋಟೋ ಹೊಡೆದು ಹಾಕೋರೆ. ಹಾಂ, ಇಲ್ಲೇ ಒಂದು ಯಾವುದೋ ಇದೆ ನೋಡಿ, ದೇವ್ರ ಫೋಟೋ ಮೇಲೆ ಫಿಲಮ್ದು ಅನ್ಸವ್ರೆ. ಹಾಂ, ಅದು ಉಗ್ರ ನರಸಿಂಹಸ್ವಾಮಿ. ಅಪ್ಪ, ದೇವ್ರ ಬಗ್ಗೆ ಹೇಳೆಲ್ಲ ಗೊತ್ತಿಲ್ದಾರವರು ಹಾಕವ್ರೆ ಇಲ್ಲಿ ನೋಡಿ. ಅದು ತುಂಬ್ಕೋದು. ಇಲ್ಲ, ಇನ್ನೇನು ಇಲ್ಲ. ಆಕಾಶ, ಇದು ಫೋಟೋ ಮೇಲೆ ಹಿಂಗೆ ಕೈ ಹಾಕು. ಇಲ್ಲೇ ಇನ್ನೊಂದು ಇದೆಯದ ನೋಡು, ಹಂಗೆ ಮುಟ್ಟು. ಇನ್ನೊಂದು ಏನಾರು ಆಯ್ತು? ಇಲ್ಲ ಅಲ್ಲ, ಇದೆ ಅದನ್ನು ತೆಗಿಯೋದು. ಹುಚ್ಚ ಜಾಗದಲ್ಲಿ ಫೋಟೋ ಹಾಕಂಗಿಲ್ಲ, ಹಾಕಿದ್ರೆ ಅದೆಲ್ಲ ತಪ್ಪು. ಅದಕ್ಕೋಸ್ಕರ ಆಗ ಹೆಂಗಾರು ಮಾಡೋರು ಮಾಡ್ತಾರೆ, ಮಾಡೋರು ಮಾಡ್ತಾರೆ, ಅವ್ರಿಗೇನು ನಿಸ್ತಲೇ ಬಂದು ಉಯ್ತಾರೆ, ಅದಕ್ಕೇನು ಮಾಡವ? ಅದಕ್ಕೆ ಇದೆಲ್ಲ ತಪ್ಪು, ಅವೆಲ್ಲ ಹಾಕಂಗೆ ಇಲ್ಲ. ನೋಡಿ, ಹುಚ್ಚ ಹೋಗ್ಬಾರ್ದು ಅಂತವ್ರೆ, ಅದು ಇದ್ರದ್ದು ಪೋಸ್ಟ್ ಹಾಕೋರೆ ಫೋಟೋ ಮೇಲೇನೆ. ದೇವ್ರುಗಳಿಗೆ ಅಲ್ಲಿ ಒಳಗಡೆನೋ ದೇವ್ರ ಫೋಟೋ ಅದೇ ಕೈ ಮುಗಿತಾರೆ ಎಲ್ರೂ. ಇಲ್ಲೂ ಅದೇ ಅದೇ ದೇವ್ರು ಇರ್ತದೆ. ಅದೇನಪ್ಪ ಭಕ್ತಿ ತೋರಿಸ್ದಂಗೆ ಆಯ್ತದೆ ದೇವ್ರಿಗೆ. ಅಂದ್ರೆ ಹೆಂಗಾಗ್ಬಿಟ್ಟಿದೆ ಅಂದ್ರೆ ದೇವ್ರುಗಳಿಗೆ ಬೆಲೆ ಇಲ್ದಂಗೆ ಆಗ್ಬಿಟ್ಟೈತೆ. ಈ ಕಡೆ ಅವ್ರನ್ನ ಕಾಯಕೋಬೇಕು, ಮನೆ ಕಾಯಕೋಬೇಕು, ಅವ್ರಿಗೆ ಒಳ್ಳೇದಕ್ಕೂ ಬೇಕು, ಕೆಟ್ಟದಕ್ಕೂ ಬೇಕು. ಇಲ್ಲಿ ನೋಡೋ ಹುಚ್ಚ ಕಾವಲು ಕಾಯಕ್ಕೂ ಬೇಕಾಗ್ಬಿಟ್ಟೈತೆ, ಹಂಗಾಗ್ಬಿಟ್ಟೈತೆ ಈಗ ಜನಗಳಿಗೆ.
ಅಷ್ಟೇ.
ನೋಡಿ, ಇಲ್ಲೇ ಟಾಯ್ಲೆಟ್ ಇದೆ. ಇಲ್ಲಿ ಟಾಯ್ಲೆಟ್ ಇದ್ದು 100 ಮೀಟ್ರು ಇಲ್ಲ. ಇಲ್ಲಿ ಟಾಯ್ಲೆಟ್ ಇದೆ. ಟಾಯ್ಲೆಟ್ ಇದ್ದು ಸಹ ಇಲ್ಲಿ ಪಬ್ಲಿಕ್ಕಲ್ಲಿ ಇಲ್ಲಿ ಬಂದು ಹುಚ್ಚ ಹೋಗ್ತಾರೆ. 2 ರೂಪಾಯಿ ಉಳ್ಸೋಕ್ಕೋಸ್ಕರ ಇಲ್ಲಿ ಬಂದು ಹುಚ್ಚ ಹೋಯ್ತಾರೆ ನೋಡಿ. ನೋಡಿ ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಇಲ್ಲೇ ಹುಚ್ಚ ಹೋಯ್ತಾ ಇದ್ದಾರೆ ನೋಡಿ. ದೇವ್ರ ಫೋಟೋಗಳು ನೋಡಿ ಎಲ್ಲ ಹಾಕಿದ್ದಾರೆ ನೋಡಿ. ಎದುರುಗಡೆ ಇಲ್ಲೇ ದೇವಸ್ಥಾನ ಇದೆ, ಇಲ್ಲೇ ದೇವಸ್ಥಾನ ಇದೆ, ಇಲ್ಲೇ ಫೋಟೋಗಳು ಹಾಕಿದ್ದಾರೆ ನೋಡಿ. ಇಲ್ಲೇ ಫೋಟೋಗಳು ಹಾಕಿದ್ದಾರೆ, ಅಲ್ಲೇ ಹುಚ್ಚ ಹೋಯ್ತಾ ಇದ್ದಾರೆ ನೋಡಿ. ಇಲ್ಲೇ ಹುಚ್ಚ ಹೋಯ್ತಾ ಇದ್ದಾರೆ ನೋಡಿ. ನೋಡಿದ್ರಾ ಹೆಂಗಿದೆ ನೋಡಿ ಪರಿಸ್ಥಿತಿ. ಹಿಂದೂ ದೇವರುಗಳು ಅಂದ್ರೆ ಅಷ್ಟು ಕೇವಲ ಆಗ್ಬಿಟ್ಟಿದೆ ಇಲ್ಲಿ.
ಇದು wrightnews.